Finally hotel ಈ ಲಾಡ್ಜ್ಗೆ ಬಾಯ್ ಬಾಯ್ ಹೇಳೋ ಟೈಮ್ ಬಂದೇ ಬಿಡುತ್ತು. ಬನ್ನಿ. ಆಕ್ಚುಲಿ ಈ ವೈರ್ ನನ್ನ ಕೈನಲ್ಲಿ ಏನಕ್ಕಿದೆ ಅಂತ ನೀವು ನೋಡ್ಬೋದು. ಸೊ ನಾವು ಫೋನಲ್ಲಿ ಮ್ಯಾಪ್ ಆನ್ ಮಾಡ್ಕೊಂಡ್ ಬರೋದ್ರಿಂದ ಅದರಲ್ಲಿ ಬೇಗ ಬ್ಯಾಟ್ರಿ ಡ್ರೈನ್ ಆಗ್ಬಿಡುತ್ತೆ. ಸೊ ಆಗ್ಲಿಂದ ನನ್ನ ಕೈನಲ್ಲಿ ವೈರು ಏನಕ್ಕೆ ಅಂತ ನೋಡ್ತಿರ್ತೀರಾ. ಸೊ ಇಲ್ಲಿ ಈ ಸ್ಪಾಟ್ ಅಲ್ಲಿ ಬಂದು ಕಾರ್ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ನಾನು ಈ ಸಾಕೆಟ್ ಅಲ್ಲಿ ಈ ಅಡಾಪ್ಟರ್ ಅಡಾಪ್ಟರ್ ಜೊತೆಗೆ ವೈರ್ಸ್ ಹಾಕ್ಬಿಟ್ರೆ, ಸೊ ನಾನು ಹೇಳ್ದಾಗೆ ಇಲ್ಲಿ ಇದನ್ನ ಕನೆಕ್ಟ್ ಮಾಡಿದ್ದಾಯ್ತು. ಸೊ ಈ ವೈರ್ನೊಂದಿಗೆ ಇದು. ಸೊ ಹೇ ಫ್ಯಾಮ್, ಎಲ್ರಿಗೂ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ host Ganesh Krishna with B roll Ravi. So finally ನಮ್ಮ coorg ಸೀರೀಸ್ ಬಂದ್ಬಿಟ್ಟು ಎಂಡ್ ಆಗೋದಕ್ಕೆ ಫೈನಲಿ ಹತ್ರ ಬಂದ್ಬಿಡ್ತು, ಫೈನಲ್ ಡೇ. ಸೊ ಇದು ವಿರಾಜಪೇಟೆದಲ್ಲಿ ನೀವು ನೋಡ್ತಿರುವಂತ ಕ್ಲಾಕ್ ಟವರ್. ಅದ್ರ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ ಗುರು, ಯಾವ್ದು ಅನ್ನೋದು ನನಗೂ ಗೊತ್ತಿಲ್ಲ. ಹೊರಗಡೆ ಗಣೇಶ ಇಟ್ಟವ್ರೆ ಅಂದ್ರೆ ಗಣಪತಿ ದೇವಸ್ಥಾನನೇ ಇರ್ಬೇಕು. ಹಾ, ಶ್ರೀ ಗಣಪತಿ ದೇವಸ್ಥಾನ ಅಂತೆ. ಸೊ ನಾನು ಈ ಬ್ಲಾಗ್ ಇನ್ನೇನು ಹೊರಟಿರೋವಾಗ ಸ್ಟಾರ್ಟ್ ಮಾಡಿದೀನಿ. ನಿನ್ನೆ ಅವರ ಮದುವೆದಲ್ಲಿ ಡ್ಯಾನ್ಸ್ ಆಡಿ ಕುಣ್ದು ಕುಪ್ಪಳಿಸಿ ಗುರು ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅಂಡ್ ರಾತ್ರಿನೇ ನಮ್ಮ ಅಕ್ಕ ಬಾವ ಕಸಿನ್ ಅಕ್ಕ ಅಣ್ಣ ಅವರೆಲ್ಲ ಹೋಗ್ಬಿಟ್ರು ಆ, ಮನೆಗೆ. ಅವ್ರ ಕಾರಲ್ಲಿ ಬಂದಿದ್ರಿಂದ ಅವರು ಹೊರಟ್ರು. ಸೊ ನಾವು ಅವ್ರು ಮೂವ್ ಆಗಿತ್ತಾದ್ಮೇಲೆ ರಾತ್ರಿ ಹನ್ನೆರಡು ಗಂಟೆಗೆ ನನ್ಗೆ ಮತ್ತೆ ಫೋನ್ ಮಾಡಿ ಹೇಳ್ತಾರೆ, ತುಂಬಾ ಫಾಗ್ ಇದೆ, ಬೆಳಗ್ಗೆ ನೀನು ನಾಲ್ಕು ಗಂಟೆಗೆ ಬಿಡ್ಬೇಕು ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆಲ್ಲ ಬಿಡಕ್ ಹೋಗ್ಬೇಡ ಅಂತ. ಸೊ ನಾನು ಸಹ ಸರಿ ಅಂತ ಸುಮ್ನ ಲೈಕ್ ಸರಿ ಅಂತ ಲೇಟಾಗೆ ಹೊರಟೆ. ಈಗ ಟೈಮ್ ಬಂದು ಆಲ್ಮೋಸ್ಟ್ ಹತ್ತು ಗಂಟೆ, ನಿನ್ನೆ ಬಿಟ್ಟಿತ್ತು ಟೈಮೇನೆ. ಮನೆಗೆ ಹೋಗೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗಿರುತ್ತೆ ಗುರು.
ಸೊ ನಾವು ರೈಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಾಡಿ ಎಲ್ಲ ಚೆಕ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಗಾಡಿ ಹತ್ತಿ ಇನ್ನೇನ್ ಗಾಡಿ ಪಾಸ್ ಮಾಡೋಕ್ಕಿಂತ ಮುಂಚೆಗೆ ನಾವು ಮಿರರ್ಸ್ ಸರಿ ಇದೆಯಾ ಅಂತ ನೋಡ್ಕೊಳ್ಳೋದು ತುಂಬಾ ಒಳ್ಳೇದು. ನಾವು ಹೈವೇದಲ್ಲೆಲ್ಲ ಹೋಗೋವಾಗ ಸಡನ್ ಆಗಿ ರೈಟ್ ಟರ್ನ್ ಲೆಫ್ಟ್ ಟರ್ನ್ ತಗೊಳಕ್ ಆಗೋದಿಲ್ಲ. ಸೊ ಸ್ವಲ್ಪ ಫಸ್ಟ್ ಮಿರರ್ ಅಲ್ಲಿ ನೋಡಿ, ಆಮೇಲೆ ಇಂಡಿಕೇಟರ್ ಹಾಕ್ಬಿಟ್ಟು ಆಮೇಲೆ ಟರ್ನಿಂಗ್ ತಗೊಳ್ಳೋದು ತುಂಬಾ ಸೂಕ್ತ. ಲೈಕ್ ತುಂಬಾ ಜನ ಹಾಗೆ ತಗೊಂತೀರಾ, ಅದರಿಂದಾನೇ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ. So there are like ninety percent of the people ಯಾರು ಫಾಲೋ ಮಾಡಲ್ಲ. ಇನ್ನು ಹತ್ತು ಪರ್ಸೆಂಟ್ ಜನ ಇಲ್ಲ ಅದಕ್ಕಿಂತನೂ ಕಡಿಮೆ ಜನ ಫಾಲೋ ಮಾಡ್ತಾರೆ. ಸೊ ಅದನ್ನ ನೋಡಿ ನನಗೆ ತುಂಬಾ ಖುಷಿ ಆಗುತ್ತೆ. ಆತರ ಮಾಡೋದ್ರಿಂದ ನಾವು ಸೇಫು, ಪಬ್ಲಿಕ್ ಕೂಡ ಸೇಫು ಅಂತ ಹೇಳ್ತಾ ಇದ್ದೀನಿ. ಅಂಡ್ ಆಕ್ಚುಲಿ ನಾನು ಇದು ಈ ಕೂರ್ಗಿ ಸ್ಟೈಲ್ ಮದ್ವೆನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿತ್ತು. ನಾನು ಒಬ್ನೇ ಅಲ್ಲ, ನನ್ನ ಫ್ಯಾಮಿಲಿ ಅವರು ಕಂಪ್ಲೀಟ್ ಆಗಿ ಎಲ್ರೂ ಸೇರಿ ಫಸ್ಟ್ ಟೈಮ್ ಈ ಮದ್ವೆನ ಎಕ್ಸ್ಪೀರಿಯನ್ಸ್ ಮಾಡಿತ್ತು. ಅಂಡ್ ನಮಿಗಂತೂ ತುಂಬಾ ಇಷ್ಟ ಆಯ್ತು, ತುಂಬಾ. ಸೊ coorgis ಆಕ್ಚುಲಿ ತುಂಬಾ ಸ್ವೀಟ್ ಆಗಿರ್ತಾರೆ ಜನಗಳಿಲ್ಲಿ, ತುಂಬಾನೇ ಸ್ವೀಟ್ ಆಗಿದ್ರು ನನ್ಗೆ. ಸೊ ಲೋಕಲೈಟ್ಸ್ ಯಾವಾಗ್ಲೂ ಸ್ವೀಟ್ ಆಗಿರ್ತಾರೆ ಗುರು. ನನ್ಗೆ ಈ ಮೈಸೂರಿಂದ ಈ ಕಡೆ ಬಂದಿತ್ ರೋಡು, ಈ virajpet coorg, ತುಂಬಾ ಇಷ್ಟ ಆಯ್ತು ರೋಡ್ ಅಂತೂ. ಲೈಕ್ ಸುತ್ತೂರು ಕಾಡಿದೆ, ಆ ಅದ್ರ ಜೊತೆಗೆ ಈ ರೋಡ್ ತುಂಬಾ ಸ್ಮೂತ್ ಆಗಿದೆ. ಆ, ಎಲ್ಲೂ ಹಳ್ಳ ದಿನ್ನೆಗಳೆಲ್ಲ ಏನು ಕಾಣಿಸಲ್ಲ. ನಮ್ಮ ಬೆಂಗಳೂರ್ ಕಡೆ ಬರೀ ಪಾಟ್ ಹೋಲ್ಸ್ ಗುರು. ಸೊ ಕಾರಲ್ಲಿ ಬರೋರ್ಗೆ ಇಲ್ಲೆಲ್ಲಾನು ತುಂಬಾ ಆ, ಇದು ಘಾಟ್ ಸೆಕ್ಷನ್ ತರ ಫೀಲ್ ಆಗುತ್ತೆ. ಇದೆಲ್ಲ ಘಾಟ್ ಸೆಕ್ಷನ್ ಅಲ್ವೇ ಅಲ್ಲ ಆಕ್ಚುಲಿ. ಈ ಟ್ರಿಪ್ ತಗೊಂಬರಕ್ಕಿಂತ ಮುಂಚೆ ಒಂದ್ಸಲ ಯಾವ್ದಕ್ಕೂ ಸರ್ವಿಸ್ ಬಿಟ್ರೆ ಒಳ್ಳೇದು ಅಂತ ನನಗನ್ನಿಸ್ತು. ಸೊ ಈ ದೊಡ್ಡನಕುಂದಿ ಅಲ್ಲಿರುವಂತ ಕೆ ಟಿ ಎಂ ಶೋರೂಮ್ಗೆ ಲೈಕ್ ಸರ್ವಿಸ್ ಸೆಂಟರ್ ನ ಹೋದಾಗ, ಸರ್ ಇದು ಇಲ್ಲಿ ಆಯಿಲ್ ಪ್ರೆಷರ್ ಲೋ ಅಂತ ತೋರಿಸ್ತಾ ಇದೆ ನೋಡಿ ಅಂತ ಹೇಳ್ದೆ. ಸರ್ ಅದ್ ಬಂದ್ಬಿಟ್ಟು ಪರವಾಗಿಲ್ಲ, ನೀವು ಇನ್ನ ತುಂಬಾ ಕಡಿಮೆ ಕಿಲೋಮೀಟರ್ಸ್ ಹೋಗಿದ್ದೀರಾ, ಆಯಿಲು ಇದೆ ಅಂದ್ಬಿಟ್ಟು ಹೆಂಗೋ ಹಂಗೆ ಆ ಹೊರಗಡೆಯಿಂದಾನೇ ನೋಡ್ಬಿಟ್ಟು ಹೇಳಿದ್ರು. ಸರ್ವಿಸ್ ಎಲ್ಲ ಬೇಡ ಅಂತಾನೆ ಹೇಳಿದ್ರು ಅವರು. ಅದಾದ್ಮೇಲೆ ಇಲ್ಲಿ ವಾರ್ನಿಂಗ್ ಸೈನ್ ತೋರಿಸ್ತಾ ಇದೆ ಅಂಡ್ ಇಲ್ಲಿ ಆಯಿಲಿಂಗ್ ಸೈನು ತೋರಿಸ್ತಿತ್ತು. ಅವ್ರು ಹೇಳಿದ್ರು ಇಲ್ಲ ಅದೇನದು ಸರ್ ಪೆಟ್ರೋಲ್ ಕಡಿಮೆ ಇತ್ತೇನೋ ಅದಕ್ಕೆ ಅಂದ್ರು. ಸೊ ಅವತ್ತು ಆಕ್ಚುಲಿ ಕಡಿಮೆ ಇತ್ತು, ನಾನು ಅದಕ್ಕೆ ಅಂತೇನೋ ಬಂದೆ. ಈಗ ಪೆಟ್ರೋಲು ಇವಾಗಲೂ ಸ್ವಲ್ಪ ಕಡಿಮೆ ಇದೆ, ಬಟ್ ಆಯಿಲ್ ಪ್ರೆಷರ್ ಲೋ ಅಂತ ತೋರಿಸ್ತಿದೆ. ಅದು ನನಗೆ ಭಯ ಆಗ್ತಾ ಇದೆ ಮುಂದೆ ಏನಾಗುತ್ತೆ ಅನ್ನೋದು. ಸೊ ಫಸ್ಟ್ ಎಲ್ಲಾದ್ರೂ ಪೆಟ್ರೋಲ್ ಬಂಕ್ ಇದ್ರೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ ನೋಡೋಣ. ಓ ಹೌದು ಹೌದು, ಇರಿ ಇರಿ, ನಿಮ್ಮೆಲ್ರಿಗೂ ಅದೇ ಅಲ್ಲಿ ಇವಾಗ ಅದ್ಯಾವ್ದೋ ಹೋಟೆಲ್ ಹೆಸರು ನೋಡಿದ್ರಲ್ಲ, ಹನಿ ಲ್ಯಾಂಡ್ ಹೋಟೆಲ್ ಏನೋ, ಸ್ಟೇ ಹೋಮ್ ಸ್ಟೇನೋ ಅಲ್ಲ ಅಂತ. ಸೊ ಅದನ್ನ ನೋಡಿದ್ದೆ ನನ್ಗೆ ಒಂದು ನೆನಪು ಬಂತು. ಆಕ್ಚುಲಿ ನಾವು ಓದಿದ ಸ್ಕೂಲಲ್ಲಿ high school, like L K G ಇಂದ ನಾವು ಸೆವೆಂತ್ ವರ್ಗು ಒಂದ್ ಸ್ಕೂಲಲ್ಲಿ ಓದಿತ್ತು. ಸೊ ಏಯ್ತ್ ಇಂದ ಟೆಂತ್ ವರ್ಗು ಇನ್ನೊಂದ್ ಸ್ಕೂಲ್ ಹೋಗ್ಬೇಕಾಗಿತ್ತು. ಸೊ ಜಾಯ್ನ್ ಆಗಿತ್ತಾಯ್ತು, ನಾವು ಏಯ್ತ್ ಸ್ಟ್ಯಾಂಡರ್ಡ್ಗೆನೋ ಸೇರ್ಕೊಂಡಿದ್ವಿ. ಆ ಹಾ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ವಿ ಹೈಸ್ಕೂಲ್ ಅಲ್ಲಿ. ಅದು ಬೇರೆ ಸ್ಕೂಲ್, ಬೇರೆ ಏರಿಯಾ ಕೂಡ. ಸೊ ಬೇರೆ ಬೇರೆ ಸ್ಕೂಲಿಂದ ಫ್ರೆಂಡ್ಸ್ ಎಲ್ಲ, I mean friends ಅಂದ್ರೆ ಬೇರೆ ಬೇರೆ ಹುಡುಗರು ಯಾರ ಎಲ್ಲಾರು ಬಂದಿದ್ರು, ಎಲ್ಲಾ ತರ ಸ್ಟೂಡೆಂಟ್ಸ್. ನಾವು ಅವ್ರ ಜೊತೆ ಮಿಂಗಲ್ ಆಗಕ್ ನನ್ಗೇನ್ ಜಾಸ್ತಿ ಆ, ನನಗ್ ಜಾಸ್ತಿ ದಿನ ಬೇಕಾಯ್ತು. ಯಾಕಂದ್ರೆ ನಾನು ಮೊದ್ಲಿಂದನೂ ಸ್ವಲ್ಪ ಇಂಟ್ರೋವರ್ಟ್. ನಾನು ಈ ವಿಡಿಯೋ ಈ ಬ್ಲಾಗ್ ಎಲ್ಲ ಮಾಡ್ತಿರೋದ್ರಿಂದ ನಿಮ್ಗೆ ನಾನು ಎಕ್ಸ್ಟ್ರೋವರ್ಟ್ ಅಂತ ಏನಾದ್ರು ಅನ್ಸ್ಬೋದೇನೋ, ಬಟ್ ಆಕ್ಚುಲಿ ನಾನು ಎಕ್ಸ್ಟ್ರೋವರ್ಟ್ ಅಲ್ಲ, ತುಂಬಾನೇ ಇಂಟ್ರೋವರ್ಟ್ ನಾನು. ಅಂಡ್ ಮನೆದಲ್ಲಿರುವಾಗ ನನ್ ಕೈಯಲ್ಲಿ ಟಿವಿ ಇದ್ರೆ ಸಾಕು, ಬೇರೆ ಯಾರು ಬೇಡ, ಒಬ್ನೇ ಕುತ್ಕೊಂಡ್ ಬೇಕಂದ್ರೆ ಟಿವಿ ನೋಡ್ತೀನಿ. ಸೊ ಇಷ್ಟೊಂದು ಇಂಟ್ರೋವರ್ಟ್ ನಾನು. ಅಯ್ಯೋ ರೋಡ್ಗೂ ನೋಡಿ ಗುರು. ಹಾ ಸೊ ಆಕ್ಚುಲ್ ಇದಕ್ ಬರ್ತೀನಿ ನಾನು, ಆಮ್, ಏನ್ ಸ್ಟೋರಿ ಹೇಳ್ತಿದ್ದೆ ಅಂತ. ಸೊ ಎಲ್ರು ಒಂದೊಂದ್ ಹತ್ರ ಬಂದ, ಎಲ್ರು ಒಂದೊಂದ್ ಸ್ಕೂಲ್, ಬೇರೆ ಬೇರೆ ಸ್ಕೂಲಿಂದ ಬಂದಿದ್ವಿ. ಅಷ್ಟೊತ್ತಿಗೆ ನನ್- ನನ್ಗೆ ಒಂದು ಗ್ರೂಪ್ ಫ್ರೆಂಡ್ ಆಗಿತ್ತು, ಫ್ರೆಂಡ್ಸ್ ಆಗಿದ್ರು ಒಂದು ಗ್ರೂಪ್ ಫುಲ್ಲು. ಯಾಕಂದ್ರೆ ಅವ್ರೆಲ್ರು ಒಂದೇ ಸ್ಕೂಲಿಂದ ಬಂದಿದ್ರು. ನಮ್ ಸ್ಕೂಲಿಂದ ಬಂದಿದ್ರಲ್ಲಿ ನಾನು ಒಬ್ಬನೇ ಗುರು. ಸೊ ಒಬ್ರು hindi ಟೀಚರು, ಇವಾಗ್ಲೂ ಹೆಸರೆಲ್ಲ ನೆನ್ಪಿದೆ, ಯಾರು ಹೇಳಿದ್ರು, ಯಾವ ಸ್ಟೂಡೆಂಟು, ಯಾವ ಟೀಚರು ಅಂತೆಲ್ಲ. ಆದ್ರೆ ನನ್ನ ವ್ಲಾಗ್ ನನ್ನ ಫ್ರೆಂಡ್ಸ್ ಯಾರಾದ್ರೂ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಯಾರ ಬಗ್ಗೆ ಮಾತಾಡ್ತಾ ಇದೀನಿ ಅಂತ. ನಾನು ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇರುವಾಗ ನಮ್ಗೆ hindi ಟೀಚರು ಅವ್ರು ಬಂದು ಏನಕ್ಕೆ ಅನ್ನೋದು ಗೊತ್ತಿಲ್ಲ, ಮೇ ಬಿ ಸ್ಕೂಲ್ ಸ್ಟಾರ್ಟ್ ಆಗಿತ್ತು ಅಂದ್ಬಿಟ್ಟು ಇಂಟ್ರೊಡಕ್ಷನ್ಗೂ ಏನೋ ಕೇಳ್ತಾ ಇದ್ರೇನೋ ನಮ್ಮನ್ನ. ಲೈಕ್ ನಾವು ಅವಾಗ ಮಾಲ್ ಎಲ್ಲ ಅವಾಗೆಲ್ಲ ಅಷ್ಟೊಂದು ಇರ್ಲಿಲ್ಲ ಗುರು, ಒಂದು ಟೆನ್ ಇಯರ್ಸ್ ಬ್ಯಾಕ್ ಅಂತಾನೆ ಅನ್ಕೊಳ್ಳಿ. ಮಾಲ್ ಎಲ್ಲ ಇತ್ತು, ಬಟ್ ನಾವ್ ಅಷ್ಟೊಂದೆಲ್ಲ ಸುತ್ತಾಡಕ್ಕೆಲ್ಲ ಮಾಲ್ಗೆಲ್ಲ ಹೋಗ್ತಾ ಇರ್ಲಿಲ್ವಲ್ಲ ಅವಾಗೆಲ್ಲ.
ಸೊ ನಮ್ ಸ್ಕೂಲ್ ಪಕ್ಕದಲ್ಲೇ ಟೋಟಲ್ ಮಾಲ್ ಇತ್ತು, ಈಗ ಕೆಂಫೋರ್ಟ್ ಮಾಲ್ ಅದು. ಸೊ ಇದನ್ ಕೇಳ್ಬಿಟ್ಟು ತುಂಬಾ ಜನಕ್ಕೆ ಒಂದು ಐಡಿಯಾ ಬಂದಿರ್ಬೋದು ನಾನು ಯಾವ ಸ್ಕೂಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಆದ್ರೆ ನಾನು ಸ್ಕೂಲ್ ಬಗ್ಗೆ ಹೇಳೋದಿಲ್ಲ, ಇನ್ನು ಸ್ಕೂಲ್ ಹೆಸರು ಸುಮ್ನೆ ಏನಕ್ಕೆ. ಸೊ ಸೊ ಆ hindi ಟೀಚರ್ ಬಂದು ಕೇಳಿದ್ರು, ಏ ಎಲ್ರು ಲೀವಲ್ಲಿ ಎಲ್ಲೆಲ್ಲಿ ಹೋಗ್ತೀರಾ ಹೇಳಿ ನೋಡೋಣ ಅಂತ. ಸೊ ನಾನ್ ಬಂದ್ ಲೈಕ್ ಎಲ್ರನ್ನೂ ಕೇಳ್ತಾ ಇದ್ರು, ಒಬ್ಬೊಬ್ರು ಒಂದೊಂದ್ ಊರ್ ಹೇಳ್ತಾ ಇದ್ರು. ನಾನು ಪಕ್ಕದಲ್ಲೇ ಇದೆಯಲ್ಲ ಟೋಟಲ್ ಮಾಲು, ಅದೇ ಹೆಸರು ಹೇಳ್ಬಿಟ್ಟೆ, ಮೇಡಮ್ ಟೋಟಲ್ ಮಾಲ್ಗೆ ಹೋಗ್ತೀನಿ ಮೇಡಮ್ ಅಂತ. ಅವರು ಏ ಸರಿ ಕುತ್ಕೋ ಅಂತ ಒಂಥರ ವ್ಯಂಗ್ಯವಾಗಿ ಹೇಳಿದ್ರು, ತುಂಬಾ ಸರ್ಕ್ಯಾಸ್ಟಿಕ್ ಆಗಿ. ಸರ್ಕ್ಯಾಸ್ಟಿಕ್ ಏನು ಎದುರುಗಡೆನೆ ಬಯ ಬೈಯೋ ತರನೇ. ಅವರು ನಾರ್ತ್ ಇಂಡಿಯನ್, ಮೊದ್ಲೇ kannada ಮಾತಾಡ್ತಿದ್ರು. ಏ ಕುತ್ಕೋ ಅಂತ ಅಂದ್ರು, ನಾನ್ ಕುತ್ಕೊಂಡೆ. ಎಲ್ರು ಒಂದೊಂದ್ ಹೇಳಿದ್ರು ಗುರು. ನಾನ್ ಸೆಕೆಂಡ್ ಬೆಂಚಲ್ಲೋ ಥರ್ಡ್ ಬೆಂಚಲ್ಲೋ ಇದ್ದೆ. ನನ್ ಫ್ರೆಂಡ್ಸ್ ಇವಾಗ ಹೇಳಿದ್ನಲ್ಲ, ಒಂದ್ ಗ್ರೂಪ್ ಫುಲ್ಲು ನನ್ಗೆ ಫ್ರೆಂಡ್ಸ್ ಆಗಿದ್ರು ಅಂತ. ಏನೋ ಆಗಿದೆ, ಅದಕ್ಕೆ ಪೊಲೀಸ್ ಅವರೆಲ್ಲ ಇದ್ರು. ಸರಿ, ನಮ್ ಸ್ಟೋರಿ ಕಂಟಿನ್ಯೂ ಮಾಡೋಣ, ಇಲ್ಲ ಮರ್ತೋಗ್ಬಿಡ್ತೀನಿ ಗುರು ನಾನು. ಸೊ ಏನು ಅಂದ್ರೆ, ಈ ತರ ಲಾಸ್ಟ್ ಬೆಂಚ್ಗೆ ಹೋದ್ರು ನನ್ ಫ್ರೆಂಡ್ಸ್ ಎಲ್ಲರೂ ಅಲ್ಲೇ ಕುತ್ಕೊಂತ ಇದ್ದಿತ್ತು. ನಾನು ಬಿಗಿನಿಂಗ್ ಇಂದ ಲಾಸ್ಟ್ ಬೆಂಚರ್ ಆಗಿರ್ಲಿಲ್ಲ. ಆಮೇಲೆ ನಾಗವಲ್ಲಿ ಹೆಂಗ್ ಚೇಂಜ್ ಆಗ್ತಾ ಇರ್ತಾಳೋ ಹಂಗೆ ನಾನು ಲಾಸ್ಟ್ ಬೆಂಚರ್ ಆದೆ ಲಾಸ್ಟ್ ಅಲ್ಲಿ. ಸೊ ಹಾ ಲಾಸ್ಟ್ ಬೆಂಚ್ಗೆ ಹೋದ್ರು, ಅದ್ರಲ್ಲಿ ಒಬ್ಬನ ಎಬ್ಬರ್ಸಿದ್ರು, ಅವನೇನೋ ನನ್ ತರನೇ ಹೇಳ್ದ. ನೆಕ್ಸ್ಟ್ ನನ್ ಫ್ರೆಂಡು, ಮೇಡಮ್ ಹನಿಮೂನ್ಗೆ ಹೋಗ್ತೀನಿ ಅಂತ ಹೇಳ್ಬಿಡೋದ ಗುರು. ಸ್ಕೂಲಲ್ಲಿರೋರು, I mean ನಮ್ ಕ್ಲಾಸ್ ಅಲ್ಲಿರೋರು ಎಲ್ರು ನಗದ್ರು. ಆಬ್ವಿಯಸ್ಲಿ ರೀಸನ್ ಗೊತ್ತಿತ್ತು ಅವಾಗ, ಎಂಟನೇ ಕ್ಲಾಸ್, ಇವಾಗ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಳೆಲ್ಲಾರು ಲವ್ ಮಾಡ್ತಾವ್ರ ಗುರು. ಏ ಎಲ್ಲಿ ಅದು ಇದು ಅದೆಲ್ಲ ಸುಳ್ಳು, ನಾವು ನೋಡಿದೀವಿ, ಎಲ್ರು ನೋಡಿರ್ತೀರಾ. ಯಾವ್ದೋ ಯಾಕೆ ಈ ಟಿವಿಗಳಲ್ಲೇ ಇವ್ರು ಸ್ಟಾರ್ಟ್ ಮಾಡಿಸ್ಬಿಟ್ಟು ತೋರಿಸ್ಬಿಟ್ಟಿರ್ತಾರೆ ಎಳೆ ಮಕ್ಳಿಗೆನೆ. ಅವ್ನ್ ನೋಡ್ದ ಇವ್ನ್ ನನ್ಗೆ ಇಷ್ಟ ಆಯ್ತು, ಆಮೇಲೆ ದೊಡ್ಡವರಾದ್ಮೇಲೆ ಮದ್ವೆ ಆದ್ರಿ. ಈ ಮೂವಿ ಫಿಲಂ ಮಾಡೋರೆ ಇದನ್ನೆಲ್ಲ ಕಲ್ಸ್ಬಿಡ್ತಾರೆ ಮಕ್ಳಿಗೆ ಇವಾಗ್ಲೇನೆ. ಸೊ ಅವ್ರ ಹಂಗಂದ, ಅವ್ನ್ಗೆ ಆಕ್ಚುಲಿ ಮೀನಿಂಗ್ ಗೊತ್ತಿತ್ತೋ ಗೊತ್ತಿಲ್ವೋ ಅದು ನನಗ್ ಗೊತ್ತಿಲ್ಲ ಗುರು. ಹೋಗಿ ಹೋಗಿ ಆ ಟೀಚರ್, ಆ ಲೇಡಿ ಟೀಚರ್ ಹತ್ರ ಇವನು ಹನಿಮೂನು ಅಂದ. ಎಲ್ರು ನಗದ್ರಿ, ಕಂಟ್ರೋಲ್ ಮಾಡ್ಕೊಂಡ್ ನಗದ್ರಿ, ಇಲ್ಲಾಂದ್ರೆ ಮತ್ತೆ ಎಬ್ಬಿಸ್ಬಿಟ್ ಬೇರೆ ಕೇಳ್ತಾರಲ್ಲ, ಏಯ್ ನಿನ್ಗೇನೋ ಗೊತ್ತು ಅಂತ ಅಂದ್ಬಿಟ್ಟು ಏನಾದ್ರು ಅಂತಾರೆ ಅಂದ್ಬಿಟ್ಟು ನಾವೆಲ್ಲ ಸೈಲೆಂಟ್ ಆಗಿದ್ರಿ. ಬಟ್ ಅವ್ನ್ಗೆ ಆಮೇಲೆ ಏನ್ ಹೇಳೋದು ಏನ್ ಹೇಳಿದ್ರು ಅಂದ್ರೆ, ಆ ನಿನ್ನ ಹೆಸರೇನಾದ್ರು ದೀಪಕ್, ಅಯ್ಯಯ್ಯೋ. ಸೊ ಅವನು ಹೆಸರು ಹೇಳ್ದ. So teacher meet me in the staff room ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರು. ಆಮೇಲೆ ಅಲ್ಲಿ ಒಳಗಡೆ ಏನಾಯ್ತು ಏನಿಲ್ಲ ಅದಂತೂ ನನಗೆ ಗೊತ್ತಿಲ್ಲ.
Sir power ಇದೆಯಾ ನಿಮ್ಮ ಹತ್ರ? ನಾರ್ಮಲ್ ಏನಾ? ಫುಲ್ ಟ್ಯಾಂಕ್ ಮಾಡ್ಬಿಡಿ. ಈಗ almost nine point five seven litres ಈಗ. ಏ ಗುರು, ಗಾಡಿಯಿಂದ ಏನೋ ಬೀಳ್ತಾ ಇದೆ ಹಿಂದೆಗಡೆ. ಆವಾಗ್ಲಿಂದ ತುಂಬಾ ಜಾಗದಲ್ಲಿ ಬಿದ್ದಿದೆ ನೋಡಿ.
ಇವತ್ತೇನಾಗಿದೆ ನನ್ನ ಟೈಮ್ಗೆ ಅಂತ ನಂಗೊಂಚೂರು ಗೊತ್ತಾಗ್ತಾ ಇಲ್ಲ ಫ್ಯಾಮ್. ಸೊ ಯಾಕೆ ಅಂದ್ರೆ ಮೊದಲನೇದು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಗೋಪ್ರೋದ ಜೆ ಮೌಂಟ್ ಬಂದ್ಬಿಟ್ಟು ಇಲ್ಲಿ ಬ್ರೇಕ್ ಆಗ್ಬಿಟ್ಟಿದೆ. ಅದು ಹೆಂಗೆ ಅನ್ನೋದು ನನಗೂ ಗೊತ್ತಾಗ್ಲಿಲ್ಲ. ಸೊ ಅದನ್ನ ಬಿಟ್ಟು ನೆಕ್ಸ್ಟ್ ನನ್ನ ಬ್ಯಾಟ್ರಿ ಸಡನ್ ಆಗಿ ಡಿಸ್ಚಾರ್ಜ್ ಆಯ್ತು. ಅದು ಯಾಕೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗು. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಆ್ಯಂಡ್ ನಮ್ಮ ಇನ್ನೂ ಒಳ್ಳೆ ಹೊಸ ಹೊಸ ಕಂಟೆಂಟ್ಗೋಸ್ಕರ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna with B roll Ravi
Signing off.
signing off.